ಎಲ್ಲ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತು ಬರುವಂತಹ ಎಲ್ಲ ಚುನಾವಣೆಗಳಲ್ಲಿ ಪಕ್ಷದ ಪರವಾಗಿ ಸ್ಪರ್ಧೆ ಮಾಡ್ತಾ ಇದ್ವಿ. ಯಾರ ಜೊತೆಗೂ ಕೂಡ ರಾಜಿ ಮಾಡ್ಕೊಳ್ಳೋದಿಲ್ಲ. ಅದೇ ರೀತಿ ನಮ್ಮ ಪಕ್ಷ ಏನು ಒತ್ತಾಯ ಮಾಡ್ತಾಯಿದೆ ಅಂದರೆ, ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ಈ ಜಾತಿಯನ್ನು ಎಸ್ ಟಿಗೆ ಸೇರಿಸ್ಬೇಕಂತೇಳಿ ಕೆಲವು ಜಾತಿಗಳನ್ನ ಏನು ರೆಕಮೆಂಡ್ ಮಾಡಿ ಕಳಿಸಿದೆ, ಅವುಗಳನ್ನು ಕೂಡಲೇ ಕೇಂದ್ರ ಸರ್ಕಾರ ಏನಪ್ಪ ಅಂದ್ರೆ ಜಾರಿ ಮಾಡಬೇಕು ಅಂತ ಹೇಳಿ.
ನಿಮ್ಮ ಹೆಸರು ರೀ?
ರವೀಂದ್ರ ಇಂಜಳಿಕರ್.
ರವೀಂದ್ರ, ನಮ್ಮ ಹೆಸರು ರವೀಂದ್ರ ಇಂಜಳ್ಳಿಕರ್, ಜಿಲ್ಲಾಧ್ಯಕ್ಷರು, ಸಮಾಜವಾದಿ.
ಇಂಜಳಿಕರ್, ಜಿಲ್ಲಾಧ್ಯಕ್ಷರು, ಗುಲ್ಬರ್ಗ.
ನಾನು ಸಮಾಜವಾದಿ ಪಾರ್ಟಿಯ ರಾಜ್ಯಾಧ್ಯಕ್ಷ ಎನ್ ಮಂಜಪ್ಪ ಅಂತ. ಇವತ್ತು ನಾವಿಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದಿರತಕ್ಕಂಥ ಉದ್ದೇಶ, ನಮ್ಮ ಏನು ಮುಂಬರ್ತಕ್ಕಂಥ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಸ್ಥಳೀಯ ಸಂಸ್ಥೆಗಳು ಯಾವೇ ಬರಲಿ, ಅವೆಲ್ಲವಕ್ಕೂ ಕೂಡ ಪಕ್ಷ ಸ್ಪರ್ಧೆ ಮಾಡುತ್ತೆ. ಅದಾದ ನಂತರ ಇವತ್ತೇನು ರಾಜ್ಯ ಸರ್ಕಾರದಲ್ಲಿ ಅವ್ರ ಹತ್ರ ಇರ್ತಕ್ಕಂಥ ಕಾಂತರಾಜ್ ವರದಿಯನ್ನು ಬಿಡುಗಡೆ ಮಾಡಬೇಕು, ಅನುಷ್ಠಾನಗೊಳಿಸ್ಬೇಕು. ಮತ್ತು ಮತ್ತು ಈಗೇನು ತುಂಡುಗುತ್ತಿಗೆ ಆಧಾರ, ಹೊರಸಂಪನ್ಮೂಲ ಆಧಾರ ಅಂತ ಹೇಳ್ಬಿಟ್ಟು ಎಲ್ಲ ಇಲಾಖೆಗಳಲ್ಲಿ ಕೂಡ ಆ ತುಂಡುಗುತ್ತಿಗೆ ಆಧಾರದ ಮೇಲೆ ಎಲ್ಲ ಆಧಾರಗಳ ಮುಖಾಂತರ ಅವ್ರನ್ನ ಅವ್ರ ನೌಕರಿ ತಗೊಳ್ತಾ ಇದ್ದಾರೆ. ಸರ್ಕಾರದಲ್ಲಿ ನೌಕರಿಗಳನ್ನು ಈಗ ಯಾವ ಇಲಾಖೆಯಲ್ಲೂ ಕೂಡ ಭರ್ತಿ ಮಾಡ್ತಿಲ್ಲ, ಎರಡು ಮೂರು ಇಲಾಖೆ ಬಿಟ್ಟು. ಇವು ಈ ಏನು ಕೆಲಸ ಮಾಡ್ತಕ್ಕಂಥ ನೌಕರದಾರಿದ್ದಾರೆ, ಅವ್ರನ್ನ ಕಾಯಂ ಮಾಡ್ಕೊಂಡು ಮತ್ತು ಎಲ್ಲ ಇಲಾಖೆಗಳಲ್ಲಿ ಏನು ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನು ಭರ್ತಿ ಮಾಡ್ಕೋಬೇಕು. ಈ ತುಂಡುಗುತ್ತಿಗೆ ಆಧಾರ ಆಮೇಲೆ ಹೊರಸಂಪನ್ಮೂಲ ಆಧಾರಗಳನ್ನು ಎಲ್ಲ ಪೂರ ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲ ರದ್ದು ಮಾಡಬೇಕು ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರವನ್ನು ನಾವು ನಮ್ಮ ಸ ಪಕ್ಷದ ಪರವಾಗಿ ಪಕ್ಷದಿಂದ ನಾವು ಒತ್ತಾಯ ಮಾಡ್ತಾ ಇದ್ವಿ ಸರ್ಕಾರಕ್ಕೆ. ಅದೇ ರೀತಿಯಾಗಿ ಈಗೇನು ನಮ್ಮ ನಮ್ಮ ರಾಷ್ಟ್ರಮಟ್ಟದಲ್ಲಿ ಪಿ ಡಿ ಎ ಅಂದರೆ ಪಿಚಡೆ ವರ್ಗ ಅವರು, ದಲಿತ ಅವರು, ಅಲ್ಪಸಂಖ್ಯಾತ ಅಂತ ಹೇಳ್ಬಿಟ್ಟು ಒಂದು ಸಂಘಟನೆಯನ್ನು ಪಕ್ಷ ಮಾಡ್ತಾ ಇದೆ. ಇಡೀ ರಾಜ್ಯದ ಇಡೀ ದೇಶದಾದ್ಯಂತ ಜಾತಿ ಜನಸಂಖ್ಯೆಯಾಗಿ ಆ ಏನು ಇವು ಜಾತಿಗಳು, ಧರ್ಮಗಳು ಇವೆಲ್ಲ ಇದರಲ್ಲಿ ಇವೆಲ್ಲ ಜಾತಿ ಜನಸಂಖ್ಯೆ ಬಂದು ಅವರಿಗೆ ಸಾಮಾಜಿಕ ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಪಕ್ಷದ ನೇತಾರರಾದಂಥ ಅಧ್ಯಕ್ಷರಾಗಿರ್ತಕ್ಕಂಥ ಅಖಿಲೇಶ್ ಯಾದವ್ ಅವರು ನಮಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಅದನ್ನು ನಾವು ಕರ್ನಾಟಕದಲ್ಲೂ ಕೂಡ ನಾವು ಪಿ ಡಿ ಎಯನ್ನು ಬಲಿಷ್ಠವಾಗಿ ಕಟ್ಟಬೇಕು. ಅದ್ರ ಜೊತೆಯಲ್ಲಿ ಏನು ಕರ್ನಾಟಕದಲ್ಲಿ ಏನು ಮತ್ತೊಂದು ಮತ್ತೊಮ್ಮೆ ನಾನು ಸರ್ಕಾರದಲ್ಲಿ ವಿನಂತಿ ಮಾಡಿಕೊಳ್ತೇನೆ, ಕಾಂತರಾಜ್ ವರದಿಯನ್ನು ಅತಿ ಶೀಘ್ರದಲ್ಲೇ ಅನುಷ್ಠಾನ ಮಾಡಬೇಕು. ಏನು ಯಾವ ಯಾವ ಜಾತಿಗಳಿಗೆ ಎಷ್ಟೆಷ್ಟು ಜನಸಂಖ್ಯೆ ಇದ್ದಾರೆ ಅದ್ರ ಅದ್ರ ಮೇಲೆ ಅವರಿಗೆಲ್ಲ ಸವಲತ್ತುಗಳನ್ನು ಒದಗಿಸ್ಬೇಕು ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ನಾನು ಸರ್ಕಾರವನ್ನು ಒತ್ತಾಯಿಸ್ತೇನೆ. ಅದೇ ರೀತಿಯಾಗಿ ಮಾನವ ಹಕ್ಕುಗಳ ಉಲ್ಲಂಘನೆ ಆದಂಥ ಉಲ್ಲಂಘನೆ ಆಗದಂತೆ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಪರಮಾಧಿಕಾರವನ್ನು ಸರ್ಕಾರ ಈ ಕೂಡಲೇ ಕೊಡಬೇಕು ಅಂತ ಹೇಳ್ಬಿಟ್ಟು ನಾನು ತಮ್ಮ ಮೂಲಕ ಒತ್ತಾಯ ಮಾಡ್ತಿದ್ದೇನೆ. ಜೈ ಸಮಾಜವಾದಿ.
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಎನ್ ಮಂಜಪ್ಪ ಅಂತ, ಸಮಾಜವಾದಿ ಪಾರ್ಟಿಯ ರಾಜ್ಯಾಧ್ಯಕ್ಷ ಇದ್ದೀನಿ. ನನ್ನ ಹಿರಿಯರಾದಂಥ ಮತ್ತು ನಮ್ಮ ಪಕ್ಷದ ಕಾರ್ಯಾಧ್ಯಕ್ಷರಾದಂಥ ಎಸ್ ಜಿ ಮಠ ಅವರು ಮತ್ತು ಈ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ರವೀಂದ್ರ ಇಂಜ ಇಂಜಲಿಕರ್.
ಒಂದೂವರೆ ಎರಡು ನಿಮಿಷ ಒಳಗೆ ಮುಗಿಸ್ಬಿಡ್ಬೇಕ್ರಿ, ಜಾಸ್ತಿ ಲೆಂದಿ ಹೋಗ್ಬಾರ್ದು.
ಎರಡು ಮೂರು ನಿಮಿಷ ಮುಗಿಸ್ರಿ ನಿಮ್ದು ಏನೇನು.